ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಹಲೋ ಗೈಸ್, ನಿನ್ನೆ ರೆಸಾರ್ಟಿಂದ ಬಂದು ಮಲ್ಕೊಬಿಟ್ವಿ, ಟಯರ್ಡ್ ಆಗಿತ್ತು ಅಂತ. ಬೆಳಗ್ಗೆ ಗೌಡ್ರು ಡ್ಯೂಟಿಗೆ ಹೋದರು, ನಾನು ಹೋಗಲಿಲ್ಲ. ಸೊ ಮನೆಯೆಲ್ಲ ಕ್ಲೀನಿಂಗ್ ಇತ್ತು ಹಬ್ಬಕ್ಕೆ. ಸೊ ಎಲ್ಲ ಕ್ಲೀನ್ ಮಾಡೋಣ ಅಂದೆಲ್ಲ ಗುಡ್ಡೆ ಹಾಕಿದ್ವಿ ಇಲ್ಲೇ. ಆ್ಯಂಡ್ ಇವರೆಲ್ಲ ಕ್ಲೀನ್ ಮಾಡ್ತವ್ರೆ. ಇವನು ಮಾತ್ರ ನಮ್ಮ ಹಿಂದೆಗಡೆ ತಿರುಗಾಡ್ತಾ ಇದ್ದಾನೆ ನೋಡಿ. ಇಲ್ಲೆಲ್ಲ ಎಲ್ಲ ಕ್ಲೀನ್ ಮಾಡಬೇಕು. ನನ್ನ ರೂಮಲ್ಲೂ ಅಷ್ಟೇ, ಎಲ್ಲ ಐಟಮ್ ಎಲ್ಲ ಮೇಲ್ಗಡೆ ನಿಲ್ಕಿದ್ದೀವಿ, ಎಲ್ಲ ಕ್ಲೀನ್ ಮಾಡಬೇಕು. ಅವೆರಡು ಆದಮೇಲೆ ಕಿಚನಿಗೆ ಬರಬೇಕು, ಕಿಚನ್ ಕ್ಲೀನ್ ಮಾಡಬೇಕು. ಅಯ್ಯಪ್ಪ, ಇನ್ನು 3 ದಿನದಲ್ಲಿ, ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಬುಧವಾರ ಅಷ್ಟರೆಲ್ಲ ಕ್ಲಿಯರ್ ಆಗೋದ್ರೆ ಹಬ್ಬಕ್ಕೆಲ್ಲ ಸರೋಗುತ್ತದೆ. ನಾನು ಎಲ್ಲೇ ಉಳ್ಕೊಂಡೆ, ಗೌಡ್ರು ಮಾತ್ರ ಡ್ಯೂಟಿಗೆ ಹೋಗಬೇಕು ಅಂತ ಹೋದರು. ನಾನು ಇಲ್ಲೇ ಕ್ಲೀನಿಂಗೋಸ್ಕರ ಇಲ್ಲೇ ಉಳ್ಕೊಂಡೆ. ನೋಡೋಣ, ಬೇಗ ಬೇಗ ಕ್ಲೀನಿಂಗ್ ಆಗೋಣ ಅಂತ. ಹಂಗೂ ಹೋದ್ ಮೊನ್ನೆ ಚಿಕ್ಕಪೇಟೆಗೆ ಹೋಗಿದ್ದೆ ಸೀರೆ ಶಾಪಿಂಗ್ಗೆ ಅಂತ. ಇನ್ನೂ ಏನೇನು ತೊಗೊಂಡೆ ಅಂತಲೂ ನಾನು ಹಾಕಿಲ್ಲ. ಅದನ್ನೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಏನೇನು ತೊಗೊಂಡೆ ಚಿಕ್ಕಪೇಟೆಲಿ ಅಂತ ತೋರಿಸ್ತೀನಿ ನಿಮಗೆ. ನಮ್ಮ ಒಂದು ಕ್ಲೀನಿಂಗ್ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ರೂಮೆಲ್ಲ ಕ್ಲೀನ್ ಮಾಡಿದ್ವಿ. ಈಗ ಪಾತ್ರೆ ಎಲ್ಲ ಬೆಳಗ್ಗೆ ಅದಾಗಿ ಜೋಡಿಸ್ಬೇಕು. ಇನ್ನು ಅಡುಗೆ ಮನೆಗೆ ಬಂದಿಲ್ಲ, ಹಾಲ್ಗೆ ಬಂದಿಲ್ಲ. ಇವನು ನಾವೆಲ್ಲಿರ್ತೀವಿ ಅಲ್ಲೇ ಇರಬೇಕು. ಗೆಳೆಯ ಮಲಗಿದ್ದ, ನಾವು ಈ ಕಡೆ ಬಂದಂತ ಇಲ್ಲಿ ನೋಡ್ತಾ ಮಲ್ಗವನೆ. ನಾನೆಲ್ಲ ಜೋಡಿಸ್ತಾ ಇದ್ದೀನಿ, ಇವರೆಲ್ಲ ತೊಳ್ಕೊಡ್ತಾ ಇದ್ದಾರೆ. ಇದು ನಾನು ಸ್ಕೂಲ್ ಇರ್ಬೇಕಾದ್ರೆ ಮಮ್ಮ ಇದರಲ್ಲಿ ಊಟ ಕೊಡ್ತಿದ್ರು. ಏನಮ್ಮ, ಇದಕ್ಕೆ ಏನೇನು ಕೊಡ್ತಿದ್ದೆ ಹೇಳು?
ಹ್ಞೂ.
ಈ ಬಾಕ್ಸಲ್ಲಿ ನನಗೆ ಏನೇನು ಹಾಕೋ ಬರ್ತಿದೆ ಹೇಳು?
ಅನ್ನ, ಸಾರು, ತುಪ್ಪ ಹಾಕಿ ಕಲಸಿ ಒಂದು ಬಾಕ್ಸ್ಗೆ ಹಾಕುವೆ.
ಹ್ಞೂ. ಹಾಂ. ಇದಕ್ಕೆ?
ಅದಕ್ಕೆ ಮೊಸರನ್ನ ಕಲಸಿ ಹಾಕುವೆ.
ಹಾಂ.
ಆಮೇಲೆ ಒಂದು ಎರಡು ಚಾಕ್ಲೇಟ ಬ್ಯಾಗ್ ಹಾಕುವೆ.
ಇದು ಎಷ್ಟನೇ ಕ್ಲಾಸಲ್ಲಿ ಈಗ ನಂಗೆ ಕೊಡ್ಸಿದ್ದೀನಿ ನಾನು?
ಮೂರನೇ ಕ್ಲಾಸಲ್ಲಿದ್ದಾಗ.
3ನೇ ಕ್ಲಾಸಿಂದ ಬಾಕ್ಸ್ ಹಿಂಗೆ ಮಡಗಿದ್ಯಾ ನೋಡಿ. ಇನ್ನೂ ನನ್ನ ಫೇವ್ರೇಟ್ ಇದು. ಇದ್ರಲ್ಲಿ ತಂದರೆ ಊಟ ಮಾಡ್ತಿದ್ದೆ ನಾನು, ಊಟನೇ ಮಾಡ್ತಿರ್ಲಿಲ್ಲ. ಇನ್ನೂ ಎಷ್ಟು ಚೆನ್ನಾಗೈತೆ. ಈ ಥರ ಕ್ಯಾರಿಯರ್ ಇವಾಗ ಸಿಗೋದೇ ಇಲ್ಲ. ಇಷ್ಟು ಆಗ್ತಾ ಇದೆ ಕೆಲಸ. ಸೀಮೆ ಹುಲ್ಲೆಲ್ಲ ಬೆಳ್ಕೊಬಿಟ್ಟೈತೆ. ಇವನು ಇಲ್ಲಿಗೆ ಬರಬೇಕು, ಇಲ್ಲಿ ನೀರಲ್ಲಿ ಆಟ ಆಡಬೇಕು ಅವನು, ಅವ್ನಿಗೆ ಆಯ್ತಾ ಇಲ್ಲ, ಅದಕ್ಕೆ ಹಂಗೆ ಆಡ್ತಾವನೆ. ಕುಣಿಬೇಕಿಲ್ಲ ನಮ್ಮ ಜೊತೆ ಅವನು. ಏನಕ್ಕೆ ತಗೊಂಡಿದ್ದೆ ಅದನ್ನ?
ತೊಳಿತೀನಿ.
ರಾಗಿ ತರಿ ಮಾಡ್ತಾರಲ್ಲ ಮಗ.
ಇದಾ ಮಗುಗೆ ರಾಗಿ ತರ.
ಯಾವ ಮಗುಗೆ? ಹಾಂ, ಯಾವಾಗ ತಗೊಂಡಿದ್ದೆ ಇದ?
ನಿನಗೆ ಕಣವ ತಗೊಂಡಿದ್ದೆ ತರಿ ಮಾಡೋಕೆ ಅಂತ.
ರಾಗಿ ತರಿನಾ?
ರಾಗಿ ತರಿ ಮಾಡೋಕೆ ನಿನಗೇನು ತಗೊಂಡೆ.
ರಾಗಿ ತರಿಯ.
ಎಷ್ಟು ವರ್ಷ ಆಯ್ತಾಗ ನನಗೆ?
ಆಗ ಒಂದು 6 ತಿಂಗಳು ಮಗ.
ಆವಾಗ ತಗೊಂಡು ದಿನ ಮಡಗಿದ್ಯಾ?
ನೀನು ಬಿಸಾಕ್ಬಿಡೋನೆ, ನಿಮ್ಮ ಮಗಿಗಾಯ್ತು ಮಡಗಿದೆ.
ನಿನ್ ಮಗಿಗಾಯ್ತವೆ ಮಡ್ಗವಳೆ.
ಹ್ಞೂ.
ಗೈಸ್, ಅಲ್ಲಿ ರೂಮ್ಸು ಪಾತ್ರೆ ಎಲ್ಲ ಮೇಲ್ಗಡೆ ಜೋನ್ಸ್ ಮಡಗಿದ್ವಿ. ಟಿಫನ್ ಮಾಡಿಕೊಂಡು ಇದನ್ನು ಇಳಕ್ಬೇಕು ಕೆಳಗಡೆಗೆ. ಇದನ್ನು ಇಳ್ಕಿ ಡೈನಿಂಗ್ ಹಾಲೆಲ್ಲ ಕ್ಲೀನ್ ಮಾಡಬೇಕು. ನಮ್ಮ ತಾತ ಅಜ್ಜಿ ಗೈಸ್ ಇದು ನಮ್ಮ ಅಪ್ಪಾಜಿಯವರ ಅಪ್ಪ ಅಮ್ಮ. ನನ್ನ ಮದುವೆಯ ಫೋಟೋ ಇದೊಂದು. ನಮ್ಮಮ್ಮ ಅಪ್ಪ ನಾನು. ಚಪ್ಪಲಿ ಇದೆ ಅಂದರೆ ಯಪ್ಪ, ಇಲ್ಲೊಂದಷ್ಟು ರಾಶಿ ರಾಶಿ ಚಪ್ಪಲಿ. ಅಯ್ಯೋ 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 ಯಪ್ಪ ದೇವ, ಚಪ್ಪಲಿ ಎಲ್ಲ ಜೋಣಿಸ್ತಾ ಇಷ್ಟು ಅಲ್ಲಿಂದ ಇಲ್ಲಿವರೆಗೂ ಐತೆ. ಅದೇ ನಮಗೆ ಇದು ಸಾಕಾಯ್ತಾ ಇಲ್ಲ. ಫಸ್ಟು ಚಿಕ್ಕದಿತ್ತು ಅಂದ್ಬಿಟ್ಟು ಇದನ್ನು ದೊಡ್ಡದು ಮಾಡಿಸ್ಕೊಂಡ್ವಿ. ನೋಡಿ, ಒಂದ್ರ ಮೇಲೆ ಒಂದು ಮಡಗಿದ್ರು ನಮಗೆ ಸಾಕಾಯ್ತಾನೆ ಇಲ್ಲ. ಈ ಕಡೆ ಬೇರೆ ಏನಾರು ಐಟಮ್ಮು ಸ್ವಲ್ಪ ಚಪ್ಪಲಿ ಇನ್ನೂ ಜೋಣಿಸ್ಬೇಕು, ವಾಷಿಂಗಲ್ಲಿ ಐತೆ. ಇಲ್ಲಿ ನಮ್ಮ ಗೆಳೆಯನ ಕಬೋರ್ಡ್ ಇದು, ಅವನ ಐಟಮ್ಸ್ ಇದು. ಅವ್ನ ಬಾಚಣಿಗೆ, ಬಿಸ್ಕೆಟು, ಪೆಡಿಗ್ರಿ, ಅವ್ನ ಟಾನಿಕ್ಸ್, ಅದು ಇದು ಶಾಂಪು ಮತ್ತು ಫಿಶ್ ಒಂದು ಫುಡ್ಡು, ಫಿಶ್ ಇಲ್ಲ ಐತೆ, ಕ್ಲೀನ್ ಮಾಡ್ಬೇಕು ಅದನ್ನು ಆಮೇಲೆ ನಾಳೆಗೆ. ಇದೆಲ್ಲ ಅವನ ಐಟಮ್ಮು. ಇಷ್ಟೊಂದೆಲ್ಲ ಐಟಮ್ಸ್ ಐತೆ ಅಂತಲೇ ಕಾಣಲ್ಲ. ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಆಗ್ತಾಯಿದೆ. ಮೇಲ್ಗಡೆದೆಲ್ಲ ಪಾತ್ರೆ ಸೈಲೆಂಟಾಗಿ ಮಲ್ಕೊಬಿಟ್ಟವ್ರು ಯಾಕೋ ಇವತ್ತು. ಇದು ನಾನು ಚಿಕ್ಕ ವಯಸ್ಸಲ್ಲಿ ಆಟ ಮಾಡಿ ತೊಗೊಂಡಿದ್ದು. ಚಿಕ್ಕ ಹುಡುಗಿಯಾಗ ನನಗೆ ಗೆಜ್ಜೆ ಬಿಂದಿಗೆ ಬೇಕು, ಗೆಜ್ಜೆ ಇದೆ ಒಳಗಡೆ, ಗೆಜ್ಜೆಗೆ ಬಿಂದಿಗೆ ಬೇಕು ಅಂತ ಹಠ ಮಾಡಿ ನೀರು ತೊಗೊಂಡು ಹೋಗೋಕೆ ಅಂತ ತೆಗೆಸ್ಕೊಂಡಿದ್ದು ನಮ್ಮ ಅಮ್ಮನ ಕೈಲಿ. ಇವಾಗಲೂ ಹಂಗೆ ಇದೆ, ತುಂಬ ವರ್ಷದ್ದು. ನನ್ನ ಸೈಕಲ್ ಯಾವ ಗತಿಯಾಗಿದೆ ಇಲ್ಲಿ. ಕಾಂಪೌಂಡೆಲ್ಲ ವಾಶ್ ಆಯಿತು, ಕಿಟಕಿ ಔಟ್ಸೈಡೆಲ್ಲ ವಾಶ್ ಆಯಿತು. ಇನ್ನು ಹಾಲು ಮತ್ತು ಇದೆಲ್ಲ ಕಿಚನ್ ಐಟಮ್ಸ್ ಮೇಲ್ಗಡೆದು ಇದಿಷ್ಟು ಕ್ಲೀನ್ ಮಾಡಿಬಿಟ್ರೆ ಮುಗೀತು. ನಮ್ಮದಿಲ್ಲೆಲ್ಲ ಪಾತ್ರೆ ವಾಶ್ ಆಗಿದೆ. ಚೆನ್ನಾಗಿ ತಿಂದ್ಬಿಟ್ಟು ಹೆಂಗೆ ಗೊರಕೆ ಹೊಡಿತಾವ್ ನೋಡಿ. ಗೊರಕೆ ಹೊಡಿತಾ ಇದೆಯಾ? ಹಾಂ ಕಳ್ಳ ಚಿಂದ ಗೊರಕೆ ಹೊಡಿತಾ, ಅನ್ನೇನು ಕೆಲಸ ಇವಂದೇ ಆರಾಮು. ಗೈಸ್ ನೋಡಿ, ನಾನು ಅವಾಗ ಹೆಂಗಿದ್ದೆ. ಇದು ಯಾವುದೋ ನಮ್ಮ ಅಪ್ಪ ಒಂದ್ಸಲಿ ಪಿಕ್ನಿಕ್ ಕರ್ಕೊಂಡೋಗಿದ್ರು, ಅಲ್ಲಿ ಫೋಟೋ. ಇದು ಒಂದ್ಸಲಿ ಸಂಕ್ರಾಂತಿ ಹಬ್ಬದ್ದು, ನಾವು ಫಸ್ಟು ಕೋಟೆಲಿದ್ವಿ, ಅಲ್ಲಿ ಫೋಟೋ ಇದು. ಚಿಕ್ಕ ಹುಡುಗಿ ಇನ್ನು ಆಗ ಸ್ಕೂಲ್ ಅನ್ಸುತ್ತೆ ಅವಾಗ, ಇನ್ನು ಆಗ ಹಂಗಿದ್ದೆ. ಇಲ್ಲಿ ನಮ್ಮಮ್ಮ ಹೆಂಗಿದ್ದಾರೆ ಅವಾಗ. ಇವಳು ನನ್ನ ಫ್ರೆಂಡು ಶೋಭಾ ಅಂತಿದ್ಲು ಅವಾಗ. ಹೋಗಿ ಅವಾಗ ಫೋಟೋ ತೆಗೆಸ್ಕೊಂಡಿದ್ವಿ. ಇದು ಈ ವೇಲ್ ನನ್ನ ಹತ್ರ ಇನ್ನೂ ಇದೆ. ಇದು ನಮ್ಮ ಅಪ್ಪ ನಮ್ಮಮ್ಮ. ಇದು ನನ್ನ ಸ್ಕೂಲ್ ಫೋಟೋ. ನಾನು ಇಲ್ಲಿದ್ದೀನಿ, ಪ್ರೈಸ್ ಕೊಟ್ಟಿದ್ರು ಹಿಡ್ಕೊಂಡು ಕೂತಿದ್ದೀನಿ. ಇವರೆಲ್ಲ ನನ್ನ ಕ್ಲಾಸ್ಮೇಟ್. ಇದು ನನ್ನ ಬರ್ಡೇ ಕೇಕು. ಕೇಕ್ ಕಟ್ ಮಾಡ್ತಾ ಇದ್ದೀನಿ.
ಎಷ್ಟು ಫೋಟೋ ಕ್ರೇಜ್ ಅಂದರೆ ಸಿಕ್ಕಾಪಟ್ಟೆ ಕ್ರೇಜು. ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆಸ್ಕೊಳಕ್ಕೆಲ್ಲ ಹೋದಾಗೆಲ್ಲ ಒಂದೊಂದು ಫೋಟೋ ತೆಗೆಸ್ಕೊಬಂದಿದ್ದೀನಿ. ಗೌಡ್ರು ನೋಡಿ ಹೆಂಗಿದ್ದಾರೆ, ತುಂಬ ವರ್ಷದ ಫೋಟೋ ಇದು. ಇದು ನಾನು ಅಂದರೆ ಇದೇ ಬೇರೆ ಇದೇ ಬೇರೆ ಫೋಟೋ ಆಲ್ಬಂಬಲ್ಲಿ ಹಾಕಿರೋದು. ಹೆಂಗಿದ್ದಾರೆ ಸಣ್ಣಕ್ಕೆ. ಇದು ನನ್ನ ಕಾಲೇಜ್ ಫೋಟೋ. ತೇಜು, ನಾನು, ಅಭಿ, ನಾನು, ಇವರೆಲ್ಲ ನನ್ನ ಫ್ರೆಂಡ್ಸು. ಎಲ್ಲಿ ಹೋಗಿದ್ವಿ? ಆತ್ಮಲಿಂಗೇಶ್ವರಕ್ಕೆ ಹೋಗಿದ್ವಿ. ಮಹಿ, ಪ್ರಸಾದ್, ತೇಜು, ಹರ್ಷ, ನಾನು, ಅನು, ಅನು ಫ್ರೆಂಡ್. ಅವಾಗೆಲ್ಲ ಹೆಂಗಿದ್ದೀವಿ. ಇದು ಆತ್ಮಲಿಂಗೇಶ್ವರಲ್ಲಿ ಬೋಟಿಂಗ್ ಇದೆ ಒಳಗಡೆ, ಅಲ್ಲಿ ಫೋಟೋ ಇದು, ತುಂಬ ವರ್ಷದ್ದು. ಇವರು ನಮ್ಮ ಭಾವ, ಮನೆ ದೇವ್ರಿಗೆ ಹೋಗಿದ್ವಿ ಆವಾಗ. ಆವಾಗ ಹಬ್ಬಕ್ಕೆ ಅದರ ಮದುವೆಗೆ ಹೋದ್ರೆ ನಮ್ಮ ರಿಲೇಷನಲ್ಲಿ ರೆಡಿ ಆಗೋದು ಅಂದರೆ ಕ್ರೇಜು ಅಂದರೆ ಕ್ರೇಜು. ಯಪ್ಪ, ಇವಾಗ ರೆಡಿ ಅಲ್ಲ, ಹೋದರೆ ಸಾಕಾಗಿದೆ. ಆವಾಗ ಪ್ರತಿಯೊಂದಕ್ಕೂ ನಾನು ರೆಡಿ ಆಗ್ತಿದ್ದೆ. ಫೋಟೋ ತೆಗೆಸ್ಕೊಳಕ್ಕೆ ಹೋಗಿದ್ದೆ, ಆವಾಗೂ ಒಂದು ಫೋಟೋ ತೆಗೆಸ್ಕೊಂಡಿದ್ದೀನಿ. ಆವತ್ತು ನನ್ನ ಬರ್ಡೇ ಇತ್ತು, ಹೊಸ ಡ್ರೆಸ್ ಹಾಕಿದೆ ಅಂತ. ಇದು ನನ್ನ ಗಾಡಿ ತೊಗೊಂಡಿದ್ದೆ ಹೊಸದು, ಅವಾಗ ಪೂಜೆ ಮಾಡಿಸಿ ದೇವಸ್ಥಾನದಲ್ಲಿ ಫೋಟೋ ತೆಗ್ದಿರೋದು. ಹಳೆ ಫೋಟೋಸ್ ಇವಾಗ ನೋಡಿದ್ರೆ ಎಷ್ಟು ಮೆಮೊರಿ ರೀಕ್ರಿಯೇಟ್ ಆಗುತ್ತೆ. ತುಂಬ ಫೋಟೋಸ್ ಇದೆ. ಹಂಗೆ ಬಟ್ಟೆಗಳು ಮಡಚ್ಬೇಕು, ಕೆಲಸನೂ ಹಂಗೆ ಇದೆ. ನಾನು ಫೋಟೋ ಸಿಕ್ತು ಅಂತ ಫೋಟೋ ಎಲ್ಲ ನೋಡ್ತಾ ಇದ್ದೀನಿ. ಎಲ್ಲ ಬೆಳಗ್ಗೆ ತೊಳೆದು ಮಡಗಿದ್ವಿ, ಮಳೆ ಬಂದ್ಬಿಡ್ತು, ಎತ್ಕೊಳ್ಳೋಕ್ಕಾಗಲ್ಲ. ತಿರ್ಗಾ ಇದಕ್ಕೆಲ್ಲ ಮತ್ತೆ ನೀರು ಹಾಕ್ಬಿಟ್ಟು ಪೈಪಲ್ಲಿ ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಮೇಲ್ಗಡೆ ಜೋನ್ಸ್ ಮಡಗಬೇಕು. ಸುಮ್ಮನೆ ಡಬಲ್ ಡಬಲ್ ಕೆಲಸ ಆಯಿತು. ಇದೆಲ್ಲ ಮಾಮೂಲಿ ದಿನ ಬಳಕೆದು ಇದೆಲ್ಲ ಆಮೇಲೆ ಬೆಳಗಬೇಕು. ಫಸ್ಟ್ ಇದನ್ನೆಲ್ಲನೂ ಸಾರ್ಟ್ ಔಟ್ ಮಾಡಿಬಿಟ್ಟು ಆಮೇಲೆ ಇದನ್ನ ಬೆಳಗಬೇಕು. ಪಾಪ ಇನ್ನೂ ಇಷ್ಟೆಲ್ಲ ಕ್ಲೀನ್ ಮಾಡಬೇಕು. ಗೆಳೆಯಂಗೆ ಊಟಕ್ಕೆ ಟೈಮ್ ಆಯಿತು, ಕಾಯ್ತಾ ಅವನೆ. ಫ್ರಿಡ್ಜ್ ಕ್ಲೀನ್ ಮಾಡ್ತಾ ಇದ್ದೀನಿ. ಫಸ್ಟ್ ಸ್ಟೆಪ್ ಆಗಿದೆ, ಇನ್ನು ಜೋನ್ಸ್ಬಿಟ್ಟು ಸೆಕೆಂಡ್ ಸ್ಟೆಪ್ ಮಾಡಬೇಕು. ಗೆಳಯ್ ನಮ್ಮ ಜೊತೆನೇ ಇರ್ಬೇಕು ಇವನು, ಗಲೀಜಾಗಲಿ ಏನಾರ ಆಗಲಿ. ಹಳೆ ಇವನಿಗೂ ಸ್ನಾನ ಮಾಡಿಸಿ ಹಬ್ಬ ಮಾಡಬೇಕು. ಹೊಟ್ಟೆ ಹಸಿತಾಯ್ತಾ? ಫೈನಲಿ ಮನೆಯೆಲ್ಲ ಕ್ಲೀನ್ ಆಯಿತು. ಗುರುವಾರ ಬೆಳಿಗ್ಗೆ, ಅಂದರೆ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ, ಹಾಸಿಗೆದು ಮತ್ತು bed spread, screens, door screens, window screens ಮತ್ತು ಮ್ಯಾಟು, ಆ ರೂಮ್ದು ಈ ರೂಮ್ದು, ಯಪ್ಪಾ ಸಾಕಾಯಿತು ಗುರು. ಕೆಲಸ ಮಾಡು, ಹಬ್ಬ ಬರೋದು ಸಾಕು, ಕೆಲಸ ಮಾಡೋದು ಸಾಕು. ಆವಾಗ ನಾವು ಒಂದು ವೀಕ್ ಅನ್ನಂಗೆ ಕೆಲಸ ಸ್ಟಾರ್ಟ್ ಮಾಡ್ತಿದ್ವಿ. ಇವತ್ತು ಅಂದರೆ ನಾವು ಮಂಡೇ ಸ್ಟಾರ್ಟ್ ಮಾಡಿದ್ದು, Monday, Tuesday, Wednesday, Thursday, 4 days.
ಅಪ್ಪ, ಇನ್ನು ಎಷ್ಟು ಕೆಲಸ ಇದ್ರೂ ಮುಗಿಯೋದೇ ಇಲ್ಲ ಗಾಯ್ಸ್. ಯಪ್ಪ, ನಿಜ ಎಷ್ಟು ಗಂಟ್ಲೆಲ್ಲ ಡಸ್ಟ್ಗೆ ಸಖತ್ತು ಒಂಥರ ಇನ್ಫೆಕ್ಷನ್ ಆಗಿಬಿಟ್ಟೈತೆ ಮತ್ತು ಕೆಮ್ಮು. ಆ್ಯಂಡ್ ಮೋರ್ ಓವರ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸೆಟಪ್ ಮಾಡ್ತಾಯಿದ್ದೀನಿ. ಅಂದರೆ ನಾವು ಆ್ಯಕ್ಚುಲಿ ಗೌರಿಗೆ ಯಾವಾಗಲೂ ಮನೆ ಫುಲ್ಲು ತನಿ ಮಾಡ್ತೀವಲ್ಲ, ತನಿ ಎರಿಬೇಕಲ್ಲ ದೇವ್ರಿಗೆ ಅಂದ್ಬಿಟ್ಟು ಯಾವಾಗಲೂ ಗೌರಿ ಕ್ಲೀನ್ ಮಾಡ್ತಿದ್ವಿ. ಇವಾಗ 15 ಡೇಸ್ ಆದಮೇಲೆ ಗೌರಿ ಇದೆಯಲ್ಲ, ವರಮಹಾಲಕ್ಷ್ಮಿ ಆದಮೇಲೆ, ಸೊ ಅವಾಗ ಒಂದ್ಸಲಿ ಮಾಡಿದ್ದೇನು. ಇದಕ್ಕೆ ಮತ್ತು ದೇವ್ರ ಮನೆಗೆಲ್ಲ ಅಪ್ಪನೇ ಪಾಲಿಷ್ ಮಾಡಿದ್ರು. ಲಾಸ್ಟ್ ಇಯರ್ ಮಾಡಿಸಿದ್ವಲ್ಲ, ಅದು ಮಿಕ್ಕಿತ್ತು, ಪಾಲಿಷ್ ಅವರೇ ಮಾಡಿದ್ರು. ಚೆನ್ನಾಗಿ ಕಾಣ್ತಾ ಇದೆ. ಕ್ಲೀನ್ ಮಾಡು ನಮ್ಮ ಗೆಳೆಯನ ಕೂದಲು. ಈ ಮನೆ ಏನು ಗೊತ್ತಾ, ಹೆಣ್ಮಕ್ಳುಗಳಿಗೆ ಕ್ಲೀನ್ ಮಾಡಿದಾಗ ಕ್ಲೀನ್ ಮಾಡಿ ಎಲ್ಲ ಸೆಟಪ್ ಮಾಡೋವರೆಗೂ ಸಮಾಧಾನ ಆಗಲ್ಲ. ಎಲ್ಲ ಕ್ಲೀನ್ ಮಾಡಿ ಒರೆಸಿ ಸೆಟಪ್ ಮಾಡಿದ್ಮೇಲೆ ಸಮಾಧಾನ. ನೆಮ್ಮದಿಯಾಗಿ ಮಲ್ಕೊಳಕ್ಕೂ ಆಗಲ್ಲ, ಊಟ ಮಾಡೋಕ್ಕೂ ಆಗಲ್ಲ. ಹಂಗಾಗಿ 3 ಡೇಸ್ ಮಾಡಿದ್ವಿ. ಅಮ್ಮ ಬೆಳಿಗ್ಗೆ ಚಪಾತಿ ಮತ್ತು ಬೇಳೆ ಸಾಂಬಾರು ಮಾಡಿದರು, ತಿಂದ್ಬಿಟ್ಟು. ಕ್ಲೀನ್ ಮಾಡ್ಬೇಕು ನೋಡಿ, ಕುತ್ಕೊಳ್ಳಿ. ಗೈಸ್, ನಾವಂತೂ ಯಾವ ಮೂಲೆನೂ ಬಿಟ್ಟಿಲ್ಲ. ಪ್ರತಿಯೊಂದು A to Z ಇಂಥದ್ದು ಕ್ಲೀನ್ ಮಾಡೋಂಗಿಲ್ಲ ಅಂತ ಹೇಳೋಂಗೆ ಇಲ್ಲ. ಪ್ರತಿಯೊಂದು ಮಾಡಿದ್ದೀನಿ ನಾನಂತೂ. ಅಂದರೆ ಅಮ್ಮ, ಅಪ್ಪ, ನಾನು ಮೂರು ಜನನೂ ಸೇರ್ಕೊಂಡು ಮಾಡಿದ್ದೀವಿ, ಯಾವುದೂ ಬಿಟ್ಟಿಲ್ಲ. <clears throat> ಗೌರಿಗೆಲ್ಲ ನಾವು ಸ್ವಲ್ಪ ಕ್ಲೀನಾಗಿ ಮಾಡಬೇಕು. ಉತ್ತಕ್ಕೆ ತನಿ ಎರಿತೀವಿ ಅಂದರೆ ತುಂಬ ಮಡಿಯಿಂದ ಮಾಡಬೇಕು. ಸೊ ಮಡಿಯಿಂದನೇ ಎಲ್ಲ ಮಾಡಿದ್ವಿ. ಹಾಗೆ ಎಲ್ಲ ಆಯಿತು. ಚೂರು ಮನೆಗೆ ದಿನಸಿ ಐಟಮ್ಗಳು ತರಬೇಕಿತ್ತು, ತೊಗೊಂಡು ಬಂದ್ವಿ. ಆಮೇಲೆ ಅನಾನಸ್, ಬಾಳೆಹಣ್ಣು. ಪಾಪ ಯಾಕೋ ಗೆಳೆಯಂಗೆ ನಮ್ಮ ಬೆಳಗ್ಗೆಯಿಂದ ಅವನಿಗೆ ಒಂಥರ ಏನೋ ಗ್ಯಾಸ್ಟ್ರಿಕ್ ಥರ ಆಗಿ ಊಟ ಮಾಡ್ತಾ ಇರಲಿಲ್ಲ. ಆಮೇಲೆ ಅಮ್ಮ ದೃಷ್ಟಿ ತೆಗೆದ್ರು. ಆಮೇಲೆ ಆ ದೃಷ್ಟಿ ತೆಗೆದ್ಮೇಲೆ ಸಮಾಧಾನ ಆಯಿತು ಅನ್ಸುತ್ತೆ. ಆಮೇಲೆ ಊಟ ಮಾಡ್ದ. ಆಮೇಲೆ ಅವನಿಗೆ ಚೆನ್ನಾಗಿ ಸ್ನಾನ ಮಾಡಿಸಿ, ಅವ್ನಿಗೆ ಮೈಯೆಲ್ಲ ಒರೆಸಿ ಕೂಲ್ ಮಾಡಿ, ನಾನು ಅಕ್ವೇರಿಯಂ ಕ್ಲೀನ್ ಮಾಡಬೇಕಿತ್ತು, <clears throat> clean ಮಾಡಿ ಅಮ್ಮ ಎಲ್ಲ ಮನೆ, ನಾನು ಗುಡ್ಸ್ಕೊಟ್ಟಿದ್ದೆ, ಅವ್ರು ಮನೆ ಒರೆಸ್ಕೊಂಡ್ರು. ಗೈಸ್, ಚನ್ನಪಟ್ಟಣ ಮಾರ್ಕೆಟಲ್ಲಿ ಹೂವುದು ಎಷ್ಟು ಕಾಸ್ಟ್ಲಿ ಇದೆ ಗೊತ್ತಾ? ಒಂದು ಸಿಂಗಲ್ ಮಲ್ಲಿಗೆ ಹಾರಕ್ಕೆ 900, 800 ಹೇಳ್ತಾರೆ. ನಾನೊಂದು ಸಿಂಗಲ್ ಮಲ್ಲಿಗೆ ಹಾರ ತೊಗೊಬಂದೆ. ನಾನು ಜಾಸ್ತಿ ದೇವ್ರಿಗೆ ಹೂವು ಎಲ್ಲ ಹಾಕಲ್ಲ, ಒಂದೇ ಹಾರ ಅಷ್ಟೇ ಸಿಂಪಲ್ಲಾಗಿ ಹಾಕ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಕಾಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ, ಮಾಡಬೇಕು ಅಂತ ಖುಷಿ ಆಗುತ್ತೆ. And thank you so much.